ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯ ಮುಖ್ಯವಾದ ಪ್ರಶ್ನೆಗಳು, ಅವುಗಳ ಪಾಯಿಂಟ್ಸ್ಗಳನ್ನಷ್ಟೇ ನೋಡ್ತಾ ಹೋಗುವ. ವಿವರಣೆಗಳನ್ನು ನೀವು ಸಮಯಾವಕಾಶ ಇದ್ದಾಗ ನೋಡಿಕೊಳ್ಳಿ. ಹಾಗೆಯೇ ನಾನು ಕೂಡ ಅದರ ವಿವರಣೆಯನ್ನು ಸಾಧ್ಯ ಆದಾಗ ವಿವರಣೆಗಳನ್ನು ಕೂಡ ನಾನು ತಿಳಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಇವತ್ತು ಸಾಧ್ಯ ಆದಷ್ಟು ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನೆಲ್ಲ ನೋಡ್ತಾ ಹೋಗುವ. ಆರಂಭದಲ್ಲಿ ವಿಜಯನಗರದ ಸಾಮ್ರಾಜ್ಯ ಬ್ಲಾಕ್ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ, ಶಾಸನಾಧಾರಗಳ ಮಹತ್ವಗಳು, ಕೃಷ್ಣದೇವರಾಯನ ಜೀವನದ ಸಾಧನೆಗಳು, ವಿಜಯನಗರ ಮತ್ತು ಬಹುಮನಿ ರಾಜ್ಯದ ಕೊಡುಗೆ, ಸಾಂಸ್ಕೃತಿಕ ಕೊಡುಗೆ, ತಾಳಿಕೋಟೆಯ ಕದನದ ಪರಿ ಪರಿಣಾಮ, ಆಮೇಲೆ ವಿಜಯನಗರ ಸಾಮ್ರಾಜ್ಯದ ಆಡಳಿತ, ಕಲೆ, ವಾಸ್ತುಶಿಲ್ಪ, ಸಾಹಿತ್ಯದ ಕೊಡುಗೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಬ್ಲಾಕ್ ಎರಡರಲ್ಲಿ ನಾವು ನೋಡಿದರೆ ಕೆಳದಿ ನಾಯಕರ ಬಗ್ಗೆ, ಮಾಗಡಿ ಕೆಂಪೇಗೌಡರ ಬಗ್ಗೆ, ಹಾಗೆ ಚಿಕ್ಕದೇವರಾಯನ ಸಾಧನೆಗಳು ಓದ್ಕೊಳ್ಬೇಕಾಗಿರುವಂಥದ್ದು, ಹಾಗೆ ಹೈದರಾಲಿ ಟಿಪ್ಪು ಸುಲ್ತಾನನ ಸಾಧನೆಗಳು ಕೂಡ ಓದ್ಕೊಳ್ಬೇಕು. ಮಹಾರಾಣಿ ಲಕ್ಷ್ಮಮ್ಮಣ್ಣಿಯವರ ಪಾತ್ರ, ಆಡಳಿತದ ಬಗ್ಗೆ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬ್ಲಾಕ್ ಮೂರರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ದಿವಾನ್ ಪೂರ್ಣಯ್ಯನವರ ಆಡಳಿತ, ನಗರದಂಗೆ, ಮಾರ್ಕಬ್ಬನ್ನ ಆಡಳಿತ ಸುಧಾರಣೆ, ಸಂ ವಿಶ್ವೇಶ್ ಸರ್ ವಿಶ್ವೇಶ್ವರಯ್ಯರವರ ಸೇವೆ, ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಸೇವೆ, ಇವಿಷ್ಟು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗೆ ಬ್ಲಾಕ್ ನಾಲ್ಕಕ್ಕೆ ಬಂದಾಗ ನವಜಾಗೃತಿಯ ಕಾಲ, ಕನ್ನಡ ಸಾಹಿತ್ಯದ ಬೆಳವಣಿಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೂರು ಬಾರಿ ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕೇಳಿದ್ದಾರೆ. ಹಿಂದುಳಿದ ವರ್ಗಗಳ ಹೋರಾಟ, ಲೆಲ್ ಲೆಸ್ಲಿ ಮಿಸ್ಲರ್ ವರದಿ, ಆಮೇಲೆ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಲಕ್ಷಣಗಳು, ಮೈಸೂರು ಕಾಂಗ್ರೆಸ್ ಸ್ಥಾಪನೆ, ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಮೈಸೂರು ಚಲೋ ಚಳುವಳಿ, ಇದೆಲ್ಲ ಕೂಡ ಐದು ಅಂಕಕ್ಕೆ ಹಲವು ಬಾರಿ ಕೇಳಿದ್ದಾರೆ ಈ ಪ್ರಶ್ನೆಗಳು. ಅದಾದ ನಂತರ ಕರ್ನಾಟಕ ಏಕೀಕರಣದ ಮೂಲ ಅಥವಾ ಹಂತಗಳು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಆರಂಭದಲ್ಲಿ ಬ್ಲಾಕ್ ಒಂದರಲ್ಲಿ ವಿಜಯನಗರ ನಗರದ ಸಾಮ್ರಾಜ್ಯ. ವಿಜಯನಗರದ ಸಾಮ್ರಾಜ್ಯದಲ್ಲಿ ಮೊದಲಿಗೆ ತುಂಬಾ ಮುಖ್ಯವಾಗಿರುವಂಥದ್ದು ಆಧಾರಗಳು. ವಿಜಯನಗರ ಸಾಮ್ರಾಜ್ಯದ ಆಧಾರಗಳ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಇದರ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೇನೆ. ಇವತ್ತು ಕೇವಲ ಅದರಲ್ಲಿರುವಂತಹ ಪಾಯಿಂಟ್ಸ್ಗಳ ಬಗ್ಗೆ ತಿಳಿತಾ ಹೋಗುವ. ಸಾಹಿತ್ಯ ಆಧಾರಗಳು, ಆಧಾರಗಳಲ್ಲಿ ಇರುವಂತಹ ಮುಖ್ಯವಾದಂತಹ ಆಧಾರಗಳೆಂದರೆ ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳಲ್ಲಿ ದೇಶೀಯ ಆಧಾರಗಳಿರುವಂಥದ್ದು. ದೇಶೀಯ ಆಧಾರಗಳಂದರೆ ಬೇರೆ ಬೇರೆ ರೀತಿಯ ಪುಸ್ತಕಗಳು, ಗ್ರಂಥಗಳನ್ನೆಲ್ಲ ಬರೆದಿರ್ತಾರೆ ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ರಾಜರು ಗ್ರಂಥಗಳನ್ನು ಬರೆದಿರುವಂಥದ್ದೇ ದೇಶೀಯ ಆಧಾರಗಳು. ವಿದೇಶಿ ಆಧಾರಗಳಲ್ಲಿ ವಿದೇಶದಿಂದಂತ ಬಂದಂತಹ ಕವಿ ವಿದ್ವಾಂಸರು ಅವರೆಲ್ಲರೂ ಬರೆದಿರುವಂತಹ ಗ್ರಂಥಗಳನ್ನು ವಿದೇಶಿ ಆಧಾರಗಳು ಅಂತ ಹೇಳುವಂಥದ್ದು. ಇದೆಲ್ಲ ಸಾಹಿತ್ಯದ ಆಧಾರಗಳಾಗಿರ್ತದೆ. ಗ್ರಂಥಗಳ ಮೂಲಕ ನಾವೇನು ತಿಳ್ಕೊಳ್ತೇವೆ ಅಂತ ಹೇಳಿದರೆ, ಹಿಂದಿನ ರಾಜರು ಏನೆಲ್ಲ ಆಡಳಿತವನ್ನು ಮಾಡ್ತಾಯಿದ್ರು, ಅಥವಾ ಆ ಒಂದು ರಾಜ್ಯ ಯಾವ ಪರಿಸ್ಥಿತಿಯಲ್ಲಿತ್ತು, ಅಲ್ಲಿನ ವೈಭವ ಹೇಗಿತ್ತು, ಅಲ್ಲಿನ ರಾಜಮನೆತನ ಯಾವ ರೀತಿ, ಅಲ್ಲಿನ ಪ್ರಜೆಗಳೆಲ್ಲ ಹೇಗಿದ್ದರು, ಇದೆಲ್ಲ ವಿಚಾರಗಳು ನಮಗೆ ಸಾಹಿತ್ಯ ಆಧಾರದ ಮೂಲಕ ಕೂಡ ಸಿಗ್ತದೆ. ಈ ಸಾಹಿತ್ಯ ಆಧಾರದಲ್ಲಿ ಎರಡು ಸಾಹಿತ್ಯ ಆಧಾರಗಳು, ಒಂದು ದೇಶೀಯ ಸಾಹಿತ್ಯ ಆಧಾರಗಳು, ವಿದೇಶಿ ಸಾಹಿತ್ಯ ಆಧಾರಗಳು. ದೇಶೀಯ ಆಧಾರಗಳು ನಮ್ಮ ದೇಶದ ರಾಜರುಗಳಿರ್ಬೋದು ಬರೆಸಿರುವಂಥದ್ದು ಸಂಸ್ಕೃತದಲ್ಲಿ, ಕನ್ನಡದಲ್ಲಿ, ತೆಲುಗಿನಲ್ಲಿ, ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬರ್ತಿರ್ತಾರೆ. ವಿದೇಶಿ ಆಧಾರಗಳು ವಿದೇಶದಿಂದ ಬಂದಂತಹ ವಿದ್ವಾಂಸರು ಅವರು ಕೂ ಅವರು ಬರೆದಿರುವಂಥದ್ದು ಅವರ ಒಂದು ಭಾಷೆಗಳಲ್ಲಿ ಅದನ್ನು ಬರೆದಿರ್ತಾರೆ, ಹೆಚ್ಚಾಗಿ ಇಂಗ್ಲೀಷ್ನಲ್ಲಿರುವಂಥದ್ದು. ಇಟಲಿಯ ವಿನಸ್ ನಗರದ ಪ್ರವಾಸಿ ನಿಕೋಲೋ ಕೂಂಟಿ ಅವರು ಬರೆದಿದ್ದಾರೆ. ಹಾಗೆಯೇ ವಿಜಯನಗರ ಶ್ರೀಮಂತ ವೈಭವದ ಬಗ್ಗೆ ಅವರು ಮುಕ್ತ ಕಂಠದಿಂದ ವಿವರಿಸಿರುವಂಥದ್ದನ್ನು ಕಾಣ್ಬೋದು. ಡೊಮಿಂಗೋ ಪಾಯಸ್, ಈ ರೀತಿಯಾಗಿ ಅನೇಕ ವಿದೇಶಿ ವಿದ್ವಾಂಸರು ಕೂಡ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಎಲ್ಲ ವಿಚಾರಗಳು ಕೂಡ ನಮಗೆ ಅದರಲ್ಲಿ ಸಿಕ್ಕಿರುವಂಥದ್ದು. ಇನ್ನೊಂದು ಆಧಾರ ನೋಡಿದರೆ ಪುರಾತತ್ವ ಆಧಾರಗಳು. ಈ ಪುರಾತತ್ವ ಆಧಾರಗಳಲ್ಲಿ ಬರುವಂಥ ವಿಷಯಗಳು ಒಂದು ಶಾಸನಗಳು, ನಾಣ್ಯಗಳು, ಹಾಗೆಯೇ ಸ್ಮಾರಕಗಳು. ಶಾಸನಗಳು ಅಂತ ಹೇಳಿದರೆ ಈ ಕಲ್ಲಿನಲ್ಲಿ ಕೆತ್ತಾರಲ್ವ, ಕಲ್ಲಿನಲ್ಲಿ ಕೆತ್ತಿ ಇಂತಹ ರಾಜರು ಇಂತಹ ಇಸವಿಯಲ್ಲಿ ಆಳ್ವಿಕೆ ಮಾಡ್ತಾಯಿದ್ರು, ಇಂಥ ಕಾಲದಲ್ಲಿ ಈ ರಾಜರು ಇದ್ದರು, ಆ ಕಾಲದ ರಾಜರು ಯಾವ ರೀತಿ ರಾಜ್ಯಭಾರವನ್ನು ಆಡ್ತಾಯಿದ್ರು, ಆ ಸಮಯದಲ್ಲಿ ಏನೆಲ್ಲ ನಮಗೆ ಬೇಕಾದಂತಹ ಉತ್ಪನ್ನಗಳೆಲ್ಲ ಇತ್ತು ಎನ್ನುವಂಥದ್ದನ್ನೆಲ್ಲ ಶಾಸನಗಳಲ್ಲಿ ಕೆತ್ತಿರುವಂಥದ್ದು. ಅದು ಕಲ್ಲಿನ ಶಾಸನ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಶಾಸನಗಳನ್ನು ಮಾಡಿರ್ತಾರೆ. ಈ ಶಾಸನಗಳಿಂದ ನಮಗೆ ಎಲ್ಲ ಒಂದು ರಾಜ್ಯದ ಬಗ್ಗೆ, ರಾಜರ ಬಗ್ಗೆ ಎಲ್ಲ ಇರ್ತಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಕಲ್ಲಿನ ಶಾಸನಗಳಿರ್ಬೋದು ಅಥವಾ ಬೇರೆ ಬೇರೆ ಕಡೆಯಲ್ಲಿ ಕೆತ್ತಿಸಿರುವಂತಹ ಶಾಸನಗಳನ್ನು ನಾವು ಕಾಣಬಹುದು. ಇನ್ನು ನಾಣ್ಯಗಳು, ನಾಣ್ಯಗಳು ಕೂಡ ನಮಗೆ ಒಂದು ರೀತಿಯ ಆಧಾರ. ಹೇಗೆ ಅಂದರೆ ಹಳೆಯ ಕಾಲದ ನಾಣ್ಯಗಳನ್ನು ನೀವು ನೋಡಿರ್ಬೋದು, ಅದರಲ್ಲಿ ಆ ಒಂದು ಇಸವಿಯನ್ನು ಬರೆದಿರ್ತಾರೆ, ಯಾವ ರಾಜರು ಅಂತ. ಕೆಲವೊಂದು ನಾಣ್ಯಗಳಲ್ಲಿ ಕೆಲವೊಂದು ರಾಜರ ಚಿತ್ರ ಇರ್ತದೆ, ಕೆಲವೊಂದು ರಾಣಿಯರ ಚಿತ್ರ ಇರ್ತದೆ. ಅವಾಗ ನಾವು ತಿಳ್ಕೊಳ್ತೇವೆ ಇಂಥ ವರ್ಷದಲ್ಲಿ ಇಂತಹ ರಾಜರು ಆಳ್ವಿಕೆ ಮಾಡ್ತಾಯಿದ್ರು, ಇಂತಹ ವರ್ಷಗಳಲ್ಲಿ ಈ ರಾಣಿಯರು ಇದ್ದರು, ಈ ರೀತಿಯ ಆಡಳಿತವನ್ನು ಮಾಡ್ತಾಯಿದ್ರು, ಈ ರೀತಿಯ ನಾಣ್ಯವನ್ನು ಚಲಾವಣೆಯನ್ನು ಮಾಡಿದರು. ಚಿನ್ನ ಇದ್ದರೆ ಚಿನ್ನದ ನಾಣ್ಯವನ್ನು ಚಲಾವಣೆ ಮಾಡಿದರು, ಬೆಳ್ಳಿ ಇದ್ದರೆ ಬೆಳ್ಳಿಯ ನಾಣ್ಯವನ್ನು ಚಲಾವಣೆ ಮಾಡಿದರು ಅಂತ ನಮಗೆ ಗೊತ್ತಾಗಲಿಕ್ಕೆ ಇದು ತುಂಬಾ ಸಹಾಯಕವಾಯಿತು. ಇದೊಂದು ಆಧಾರ ಆಯಿತು. ಮತ್ತೊಂದು ಸ್ಮಾರಕಗಳು. ಸ್ಮಾರಕಗಳು ಅಂದರೆ ಬೇರೆ ಬೇರೆ ದೇವಸ್ಥಾನಗಳಿರ್ಬೋದು, ಆ ಅರಮನೆಗಳಿರ್ಬೋದು. ಇವಾಗ ಹಂಪಿ, ಲೇಪಾಕ್ಷಿ, ಆಮೇಲೆ ತಿರುಪತಿ, ಮಧುರೈ, ಇದರಲ್ಲೆಲ್ಲ ಕೂಡ ತುಂಬ ಕೆತ್ತನೆಗಳೆಲ್ಲ ಇರ್ತದೆ.
ವಾಸ್ತುಶಿಲ್ಪ ಕೆತ್ತನೆಗಳ ಮುಖಾಂತರ ನಮಗೆ ಇದೆಲ್ಲ ಕೂಡ ಗೊತ್ತಾಗುವಂಥದ್ದು. ಒಟ್ಟು ಆಧಾರಗಳಲ್ಲಿ ನಾವಿಷ್ಟು ವಿಷಯವನ್ನು ಬರಿಬೇಕು. ಒಂದು ಸಾಹಿತ್ಯ ಆಧಾರಗಳು, ಮುಖ್ಯವಾದ ಎರಡು ಪಾಯಿಂಟ್ಸ್ಗಳು ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರದಲ್ಲಿ ದೇಶೀಯ ಆಧಾರಗಳು ಮತ್ತು ವಿದೇಶಿಯ ಆಧಾರಗಳು. ಪುರಾತತ್ವ ಆಧಾರಗಳಲ್ಲಿ ಶಾಸನಗಳು, ನಾಣ್ಯಗಳು, ಹಾಗೆಯೇ ಸ್ಮಾರಕಗಳು. ಇವಿಷ್ಟು ವಿಷಯವನ್ನು ನಾವು ಆಧಾರಗಳಲ್ಲಿ ಬರೀಬೇಕಾಗ್ತದೆ. ಇನ್ನು ಇದರಲ್ಲಿ ಬರುವಂತಹ ಮತ್ತೊಂದು ಮುಖ್ಯವಾದ ಪ್ರಶ್ನೆ ಅಂತ ಯಾವುದಿದೆ ಅಂತ ನೋಡ್ಕೊಂಡು ಹೋದರೆ ನಮಗೆ ಸಿಗುವಂಥದ್ದು ಒಂದನೆಯ ಹರಿಹರ, ಒಂದನೆಯ ಬುಕ್ಕರಾಯ. ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬುಕ್ಕರಾಯನ ಬಗ್ಗೆ ಬರೆದಾಗ ಆ ಬುಕ್ಕರಾಯನು ಏನೆಲ್ಲ ಸಾಹಸಗಳನ್ನು ಮಾಡಿದ ಎನ್ನುವಂಥದ್ದು ಬರೀಬೇಕಾಗ್ತದೆ. ಒಂದನೇ ಬುಕ್ಕರಾಯನ ಬಗ್ಗೆ ನೋಡಿದಾಗ ತನ್ನ ಅಣ್ಣನ ಬಲಗೈ, ಅಣ್ಣ ಅಂದರೆ ಒಂದನೆಯ ಹರಿಹರ, ತನ್ನ ಅಣ್ಣನ ಬಲಗೈಯಾಗಿ ಸಾಮ್ರಾಜ್ಯದ ಸ್ಥಾಪನೆಗಾಗಿ ಶ್ರಮಿಸಿದ ಬುಕ್ಕನು ಯುವರಾಜನಾಗಿ ಅಪಾರ ಆಡಳಿತದ ಅನುಭವವನ್ನು ಪಡೆದನು. ಸಂಗಮರಲ್ಲಿ ಪ್ರಬಲ ದೊರೆಯಾಗಿ ಹೆಸರುಗಳಿಸಿದ್ದಾನೆ. ಕೊಂಡವೀಡಿನ ರೆಡ್ಡಿಗಳನ್ನು ಸೋಲಿಸಿ ಪೆನುಗೂಡು ವಶಪಡಿಸಿಕೊಂಡನಲ್ಲದೆ ಶಂಭುವರಾಯನನ್ನು ಸೋಲಿಸಿ ಅರ್ಕಾಟ್ ಪ್ರದೇಶವನ್ನು ವಶಪಡಿಸಿಕೊಂಡನು. ಬುಕ್ಕನು ಬಹಮನಿ ಸುಲ್ತಾನ ಒಂದನೇ ಮಹಮ್ಮದನ್ನು ಹಿಮ್ಮೆಟ್ಟಿಸಿ ರಾಯಚೂರ್, ಮುದ್ಗಲ್, ಅದ್ವಾನ್ ಕೋಟೆಗಳನ್ನು ಜಯಿಸಿದನು. ಬುಕ್ಕರಾಯನ ಚರಿತ್ರಾರ್ಹ ಸಾಧನೆ ಎಂದರೆ ಮಧುರೈ ಸುಲ್ತಾನನನ್ನು ಸೋಲಿಸಿದುದು. ಈ ಮಾಹಿತಿಯನ್ನು ಕಂಪಣ್ಣನ ಪತ್ನಿ ಗಂಗಾಂಬಿಕೆ ತನ್ನ ಮಧುರ ವಿಜಯಂ ಕೃತಿಯಲ್ಲಿ ವಿವರಿಸಿದ್ದಾಳೆ. ಹಿಂದೂ ಪೀಡಕನಾದ ಸಿನ್ ಸುಲ್ತಾನನನ್ನು ವಿದ್ಯಾರಣ್ಯನ ಅಪ್ಪಣೆಯಂತೆ ಬುಕ್ಕನ ಹಿರಿಯ ಮಗ ಕಂಪಣ್ಣ ಮಧುರೈ ಸುಲ್ತಾನ ಮುಬಾರಕನನ್ನು ಸೋಲಿಸಿ ಹಿಂದೂ ರಾಜ್ಯವನ್ನು ರಕ್ಷಿಸಿ ಶ್ರೀರಂಗನಾಥ ವಿಗ್ರಹವನ್ನು ತಂದು ಶ್ರೀರಂಗಂನಲ್ಲಿ ಪ್ರತಿಷ್ಠಾಪಿಸಿದನು. ಸಾಮ್ರಾಜ್ಯ ನಿರ್ಮಾಪ ನಿರ್ಮಾಪಕನಾದಂತೆ ದಕ್ಷ ಆಡಳಿತಗಾರನಾದ ಬುಕ್ಕನು ಸಿಲೋನ್ ಮತ್ತು ಚೀನಾದ ಮಿಂಗ್ ದೊರೆಗಳ ಬಳಿಗೆ ತನ್ನ ರಾಯಭಾರಿಗಳನ್ನು ಕಳಿಸಿ ಅವರ ರಾಯಭಾರಿಗಳನ್ನು ಬರಮಾಡಿಕೊಳ್ಳುವ ಮೂಲಕ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಕೂಡ ಬೆಳೆಸಿಕೊಂಡನು. ಧರ್ಮ ಸಹಿಷ್ಣುನಾದ ಬುಕ್ಕನು ಜೈನ ವೈಷ್ಣವ ನಡುವೆ ಏರ್ಪಟ್ಟಿದ್ದ ಜಗಳವನ್ನು ನಿಲ್ಲಿಸಿ ಅವರ ನಡುವೆ ಸಾಮರಸ್ಯವನ್ನು ಕಾಪಾಡಿದನು. ಅವನ ಆಸ್ಥಾನದಲ್ಲಿದ್ದಂತಹ ಸಾಯಣ್ಣ, ಮಾಧ್ವ ಪಂಡಿತರು ವೇದ ಭಾಷ್ಯಗಳನ್ನು ರಚಿಸಿದರು. ಈ ಪ್ರೋತ್ಸಾಹದಿಂದ ಬುಕ್ಕನು ವೈದಿಕ ಮಾರ್ಗ ಪ್ರವರ್ತಕ ಎಂಬ ಬಿರುದನ್ನು ಕೂಡ ಧರಿಸಿದನು. ತೆಲುಗು ಬರಹಗಾರ ನಾಚನ ಸೋಮನಾಥನಿಗೆ ಬುಕ್ಕನು ಆಶ್ರಯದಾತನಾಗಿದ್ದನು. ಇವನ ಕಾಲದಲ್ಲಿ ಸಾಮ್ರಾಜ್ಯವು ದೃಢವಾಗಿ, ಆಡಳಿತ ವ್ಯವಸ್ಥೆಗಳು ಸುವ್ಯವಸ್ಥಿತವಾಗಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಗಣ್ಯ ಕೊಡುಗೆಗಳನ್ನು ನೀಡುವ ಕಾರ್ಯ ಆರಂಭವಾದುದು ಗಮನಾರ್ಹವಾದಂತಹ ವಿಚಾರ. ಇದು ಒಂದನೇ ಬುಕ್ಕರಾಯ ಅಂತ ಐದು ಅಂಕಕ್ಕೆ ಬಂದಾಗ ಈ ವಿಚಾರಗಳನ್ನೆಲ್ಲ ಬರಿಬೇಕು. ಒಮ್ಮೆ ಓದ್ತಾ ಹೋಗಿ, ಎರಡು ಬಾರಿ ಓದ್ತಾ ಹೋಗಿ, ಮೂರನೇ ಬಾರಿ ನೀವು ಅರ್ಥ ಮಾಡಿಕೊಂಡು ತಿಳ್ಕೊಳ್ಳಿ.
ಆವಾಗ ನಿಮಗೆ ಅವನು ಯಾವ ರೀತಿಯೆಲ್ಲ ಆಡಳಿತವನ್ನು ಮಾಡಿದ, ಅವನು ಯಾವ ರೀತಿ ಇದ್ದ, ಒಬ್ಬ ರಾಜ ಅಂತ ಹೇಳಿದ ಕೂಡಲೇ ಪ್ರತಿಯೊಬ್ಬರು ಕೂಡ ಪ್ರಬಲ ದೊರೆಗಳೇ ಆಗಿರ್ತಾರೆ. ಅವರ ಒಂದು ರೀತಿಯಲ್ಲಿ ಅವರು ರಾಜ್ಯಭಾರವನ್ನು ಆಳ್ತಾ ಇರ್ತಾರೆ. ಇನ್ನು ಇದಾದ ನಂತರ ಇಲ್ಲಿ ಬರುವಂತಹ ಮತ್ತೊಂದು ಪ್ರಶ್ನೆ ಅಂದರೆ ಇಮ್ಮಡಿ ದೇವರಾಯನ ಸಾಧನೆಗಳು ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹದ್ ಎರಡನೆಯ ದೇವರಾಯನ ಸಾಧನೆಗಳು ಅಥವಾ ಇಮ್ಮಡಿ ದೇವರಾಯನ ಸಾಧನೆಗಳು ಅಂತ ಕೇಳಿದಾಗ ಅವನ ದಿಗ್ವಿಜಯಗಳೇನೆಲ್ಲ ಅಂತ ಹೇಳ್ಕೊಂಡು ಬರಬೇಕು. ಅದರಲ್ಲಿ ಕೆಲವೊಂದು ರೀತಿಯ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಳಿ, ನೆನಪಲ್ಲಿ ಉಳಿಲಿಕ್ಕೆ ಸಹಾಯ ಆಗ್ತದೆ. ಆಮೇಲೆ ಸಾಂಸ್ಕೃತಿಕ ಕೊಡುಗೆಗಳನ್ನು ಕೂಡ ನೋಡ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಇಮ್ಮಡಿ ದೇವರಾಯನ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.